ಅಲ್ಲ ಕಣೆ ಸುಶೀಲ, ವಿಷಯ ಗೊತ್ತಾತ? ಸುಬ್ಬಣ್ಣನ್ ಮನೆ ಮನೆ ಕಟ್ ಮನೆ ಒಕ್ಲಾಗ್ಯಾರಂತಲ್ರಿ. ಹೂ ಕಣೆ ಮರಗಿತಿ, ಅವಕ್ಕೇನು ರಣ ಹೊಡೆದಿತ್ತೇನ ಮರತಿ? ಎಲ್ಲರನ್ನೂ ಕರೆದು ಒಂದು ಊಟ ಹಾಕಿದ್ರೆ ಏನು ಸಾಯ್ತಿದ್ವೇನೆ ಮರತಿ? ಅಷ್ಟು ಇಟ್ಕೊಂಡು ಅದು ಏನು ಮಾಡ್ತಾರೋ. ಹೌದು ಕಣ್ರಿ, ಏನು ಅಡಿಕೆನ್ ಸ್ವಲ್ಪ ಆತದ, ಕಾಳ್ಮೆಣ್ಸಿನ ಸ್ವಲ್ಪ ಆತದ? ದೇವ್ರೇ ದೇವ್ರೇ ದೇವ್ರೇ, ಅವ್ರು ಮಾಡೋದು ನೋಡಿದ್ರೆ, ಅವ್ರ ಜಿಪುಣ್ತನ ನೋಡಿದ್ರೆ, ಯಪ್ಪ ದೇವ್ರೇ, ನನಗಂತೂ ಸಾಕಾಗೇ ಬಿಡ್ತದ ಮಾರ್ರೆ. ಮತ್ತೆಂತ ಸುಮ್ಮನಿರತ್ಲಾಗೆ ಏನು ರಣ ಹೊಡಿತದ ಅವನಿಗೆ ಬಂದು ಊಟ ಹಾಕಿದ್ರೆ ಏನು ಒಳ್ಳೆ ಸಾಯೋರ್ ಥರ ಮಾಡ್ತಾನೆ. ಏನು ಈ ಥರ ಚುಕ್ತನ ಮಾಡ್ಬೇಕಾ ಈ ಮಟ್ಟಿಗೆ? ಉಳ್ಸುಳ್ಸ್ ಉಳ್ಸಿಟ್ಟೇನು ಏನು ಹೋಗತಿ ಹೊದ್ಕೋ ಹೋತಾರೇನೆ ಮರತಿ. ಅಯ್ಯೋ, ಈ ಥರ ಮಾಡಿದ್ರೆ ಹೌದೇನೆ ಮರತಿ? ನಾವು ಇಂಥವ್ರ ಹತ್ರ ಕಲಿಬೇಕು. ನಾವು ನೋಡಿದ್ರೆ ಒಂದು ಸಣ್ಣ ಫಂಕ್ಷನ್ ಮಾಡಿದ್ರು ಇಡೀ ಊರವ್ರಿಗೆ ಕರೆದು ಊಟ ಹಾಕ್ತೀವಪ್ಪ. ಇಷ್ಟು ದೊಡ್ಡ ಕೋಟಿಗಟ್ಟಲೆ ಮನೆ ಕಟ್ಕೊಂಡು ಅವನು ಒಂದು ಮಾತು ಕರೀಲ್ಲ, ಒಂದು ಸತ್ಯನ್ ಕತೆ ಮಾಡಿ ಒಂದು ಊಟ ಹಾಕ್ಲಾ ಅಂದರೆ ದೇವ್ರೇ. ಅದೇ ಕಣೆ ಮರೆಗಿತಿ ನಾ ಹೇಳೋದು, ಅದನ್ನೇ ಹೇಳುದು ನಾನು. ಎಂತ ಬಂದು ಹೊತ್ತು ಹೊಡೆದದ ಅದಕ್ಕೆ ಏನೋ ನಂಗೆ ಗೊತ್ತಿಲ್ಲ ನೋಡು. ಮೊನ್ನೆ ಪೇಟೆ ಬದಿ ಅದು ಗಂಡಸಿನ ಹೆಂಡತಿ ರಮಕ್ಕ ಹೋತಿತ್ತು ಪೇಟೆ ಬದಿ. ನಾನು ಕರ್ದು ಕೇಳಿದೆ ಬೇಕಂತ, ಏನ್ರಿ ಮನೆ ಒಕ್ಲ ಆತ ಒಕ್ಲಾಗಿರಂತಲ್ಲ, ಎಲ್ಲಿ ಕರ್ದೊಂದು ಊಟ ಹಾಕ್ಲ ಏನಿಲ್ಲ ಅಂತ. ಅದಕ್ಕ ಹೆಂಗ್ಸ್ ಹೇಳ್ತದೆ, ಇಲ್ಲ ಕಣ್ರಿ ದುಡ್ಡಿಲ್ಲ ಅದಿಲ್ಲ ಇದಿಲ್ಲ ಅಂತ ಅಳುತ್ತದೆ ದಾರಿ ಮಧ್ಯೆ 2 ಕೋಟಿ ಮನೆ ಕಟ್ಕೊಂಡು. ಥೋ, ಈ ದುಡ್ಡಿದ್ದವೇ ಹಿಂಗೆ ಕಣೆ, ದುಡ್ಡಿದ್ದವೇ ಹಿಂಗೆ ಅಳುವುದೇ ಆತು. ಒತ್ತು ಒತ್ತು ಒತ್ತೊತ್ತೆ ಮಾಡಿ ಮಾಡಿ ಇರ್ತವೆ. ಅದು ಹೋತ ಹೊತ್ಕೊ ಹೋತವೋ ಎಂಥದ್ದು ದೇವರಿಗೇ ಗೊತ್ತು. ನಾವು ಮಾತ್ರ ಅವ್ರ ಬಗ್ಗೆ ಮಾತಾಡಿ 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 ಬಾಯಿ ನೋಸ್ ಮಾಡ್ಕೊಳೋದಷ್ಟೇ ಬಿಟ್ಟರೆ ಮತ್ತೆ ಎಂಥ ಪ್ರಯತ್ನಕ್ಕೆ ಬರಲ್ಲ ನೋಡು. ಸರಿ ಕಣ್ರಿ, ನಾ ಹೋಗ್ಬತ್ತೀನತ, ನಂಗೆ ಲೇಟ್ ಆತು. ಈಗೇನು ತಮಣಿ ಶಾಲೆಯಿಂದ ಬತ್ತಾನ ಮತ್ತು ನಾ ಈ ಅಮ್ಮೆಲ್ದ ಹತ್ಲಾಗ ಹೋತಂತ ಹೇಳಿ ಸರಿ ಬೈತಿರ್ತಾನ ಅತ್ಲಾಗೆ. ನಾ ಹೋಗ್ಬತ್ತೀನಿ, ಇನ್ನೊಂದು ದಿನ ಬತ್ತೀನತ. ಸರಿ ಕಣೆ, ಹಂಗಾರೆ ಹೋಬಾ ಅತ್ಲಾಗೆ.